ಕೃಷ್ಣಂ ವಂದೇ ಮಂಥಪಾಶಧರಂ ದಿವ್ಯಾರ್ಭಕಾಕೃತಿಂ ಶಿಖಾಬಂಧತ್ರಯೋಪೇತಂ ವೈಷ್ಮೀಮಧ್ವಕರಾರ್ಪಿತಂ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಅಯೋಧ್ಯ, ಮಥುರಾ, ಮಾಯಾ, ಕಾಶಿ, ಕಾಂಚಿ, ಅವಂತಿಕಾಪುರಿ, ದ್ವಾರಾವತಿ ಚೈವ ಸಪ್ತೈತಾಃ ಮೋಕ್ಷದಾಯಿಕಾಃ. ನಿತ್ಯ ನಾವು ಬೆಳಗಾತೆದ್ದು ಪಠಿಸುವ ಸ್ತೋತ್ರಗಳಲ್ಲಿ ಪ್ರಾತಃ ಸ್ತೋತ್ರ ಅಂತ ಕರೀತಾರೆ ಅದನ್ನು. ಅವುಗಳಲ್ಲಿ ಈ ಶ್ಲೋಕ ಸೇರಿದೆ. ಹಿರಿಯರಿಗೆಲ್ಲ ಕಂಠಪಾಠ ಇದೆ, ಮಕ್ಕಳಿಗೆ ಗೊತ್ತಿಲ್ಲ ಅಷ್ಟೇ. ಮಕ್ಕಳಿಗೂ ಅದನ್ನು ಕಲಿಸಿಕೊಡಬೇಕು. ಭೂಮಿಯ ಮೇಲೆ 7 ಮೋಕ್ಷದಾಯಕವಾದಂತಹ ಕ್ಷೇತ್ರಗಳಿದ್ದಾವಂತೆ. ಅವುಗಳಲ್ಲಿ ಮೊತ್ತ ಮೊದಲನೇದಾಗಿರುವಂತಹದ್ದೇ ಅಯೋಧ್ಯ. ಶ್ರೀರಾಮಚಂದ್ರನ ಅವತಾರದಿಂದಾಗಿ ಆ ಅಯೋಧ್ಯ ಇನ್ನಷ್ಟು ಪರಮ ಪಾವನವಾಯಿತು. ನಮ್ಮ ಸಂಸ್ಕೃತಿಯ ಪ್ರತೀಕವಾದವನು ಶ್ರೀರಾಮಚಂದ್ರ. ಬೆಳಗಾತ ಎದ್ದು ಮೊತ್ತ ಮೊದಲನೇದಾಗಿ ಪಠಿಸುವ ಮಂತ್ರ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ರಾಮನನ್ನು ಕೃಷ್ಣನನ್ನು ನಾವು ಮೊತ್ತ ಮೊದಲಾಗಿ ಬೆಳಗಾತ ಎದ್ದು ನೆನಪಿಸ್ಕೋಬೇಕಂತೆ. ಯಾಕೆ? ಯಾಕೆಂತಂದ್ರೆ ರಾಮ ನಮಗೆ ಬದುಕಿಗೆ ಆದರ್ಶ ಪುರುಷ. ವಾಲ್ಮೀಕಿ ರಾಮಾಯಣ ನಮಗೆ ಈರುವರು ಆದರ್ಶ ಪುರುಷರನ್ನು ಕಣ್ಣ ಮುಂದೆ ಕಟ್ಟಿಕೊಟ್ಟಿದೆ. ಒಬ್ಬಾತ ಶ್ರೀರಾಮಚಂದ್ರ, ಇನ್ನೊಬ್ಬಾತ ರಾವಣ. ರಾಮನೂ ಆದರ್ಶ ಪುರುಷ, ರಾವಣನೂ ಆದರ್ಶ ಪುರುಷ. ರಾಮ ಹೇಗೆ ಆದರ್ಶ, ರಾವಣ ಹೇಗೆ ಆದರ್ಶ ನೋಡೋಣ. ಬದುಕಿನಲ್ಲಿ ನಾವು ಹೇಗಿರಬೇಕು ಅನ್ನೋದಕ್ಕೆ ರಾಮ ಆದರ್ಶ. ಬದುಕಿನಲ್ಲಿ ನಾವು ಹೇಗಿರಬೇಕು, ನಮ್ಮ ಮಕ್ಕಳು ಬದುಕಿನಲ್ಲಿ ಹೇಗಿರಬೇಕು ಅನ್ನೋದಕ್ಕೆ ರಾಮ ಆದರ್ಶ ಪುರುಷ. ಬದುಕಿನಲ್ಲಿ ನಾವು ಹೇಗಿರತಕ್ಕದ್ದಲ್ಲ, ನಮ್ಮ ಮಕ್ಕಳು ಹೇಗಿರಬಾರದು ಅನ್ನೋದಕ್ಕೆ ರಾವಣ ಆದರ್ಶ. ರಾಮನ ಪ್ರತಿಯೊಂದು ನಡೆಯನ್ನು ಕೂಡ ನಾವು ಕಂಡು ನಾವು ಹೀಗಿರಬೇಕು, ನಮ್ಮ ಮಕ್ಕಳು ಹೀಗಿರಬೇಕು, ನಮ್ಮ ಮಕ್ಕಳು ಹೀಗಿರಬೇಕು ಅಂದುಕೊಂಡ್ರೆ, ರಾವಣನ ಪ್ರತಿಯೊಂದು ಹೆಜ್ಜೆಯನ್ನು ಕೂಡ ಗಮನಿಸಿದಾಗ ಅರೆ ನಾವು ಹೀಗಿರಬಾರದು, ನಮ್ಮ ಮಕ್ಕಳು ಹೀಗಿರಬಾರದು, ನಮ್ಮ ಮಕ್ಕಳು ಹೀಗಿರಬಾರದು ಅಂದುಕೋಬೇಕಂತೆ. ರಾಮವತ್ ವರ್ತಿತವ್ಯಂ ನ ರಾವಣಾಧಿಪತಿ. ರಾಮ ಅನ್ನುವ ಶಬ್ದಕ್ಕೇನೆ ಅರ್ಥ ಹಾಗೆ. ಏನು? ರಮಂತೆ ಯೋಗಿನಃ ಅಸ್ಮಿನ್ ಇತಿ ರಾಮಃ. ರಾಮ ಅನ್ನುವ ಶಬ್ದ ರಮು ಅನ್ನುವ ಒಂದು ಧಾತು, ಅದರಿಂದ ನಿಷ್ಪನ್ನವಾದ ಶಬ್ದ ಅದು. ಏನರ್ಥ? ರಮು ಶಬ್ದಕ್ಕೆ ಧಾತುವಿಗೆ ಸಂತೋಷ, ನಾವು ಆ ರಾಮ ಅಂತ ಹೇಳ್ತೀವಲ್ಲ, ಆ ರಾಮ ಸುಖ ಅಂತ ಹೇಳ್ತೀವಲ್ಲ, ಅದು ಇದೇ ಶಬ್ದದಿಂದ ಧಾತುವಿನಿಂದ ನಿಷ್ಪನ್ನವಾದದ್ದು. ರಾಮ ಅನ್ನುವ ಶಬ್ದಕ್ಕೆ ಅರ್ಥ ಯಾರಿಂದಾಗಿ ಮೂರು ಲೋಕವೂ ಸುಖ ಸಂತೋಷ ನೆಮ್ಮದಿಯನ್ನು ಕಾಣ್ತಾ ಇದೆಯೋ ಅವನು ರಾಮ. ಆ ಶಬ್ದಕ್ಕೇನೆ ಅರ್ಥ ಹಾಗೆ. ಆ ಕಡೆ ರಾವಣ ಅನ್ನುವ ಶಬ್ದಕ್ಕೆ ಏನರ್ಥ? ರಾವಣ ಅನ್ನುವ ಶಬ್ದಕ್ಕೆ ಮೂರು ಲೋಕವು ಕೂಡ ಅಳುವ ಹಾಗೆ ಮಾಡುವವನು, ಮೂರು ಲೋಕವು ಕೂಡ ಅಳುವ ಹಾಗೆ ಯಾರು ಮಾಡ್ತಾ ಇದ್ದಾನೋ ಅವನು ರಾವಣ ಅಂತ ಅರ್ಥ. ಆ ಶಬ್ದಕ್ಕೇನೆ ಅರ್ಥ ಹಾಗೆ. ನಾವು ಹೇಗಿರ್ಬೇಕು, ನಮ್ಮ ಮಕ್ಕಳು ಹೇಗಿರ್ಬೇಕು? ರಾಮನಂತಿರ್ಬೇಕು, ರಾವಣಂತಿರ್ಬೇಕು. ರಾಮ ನೋಡಿ, ಸ್ವಾರ್ಥವನ್ನೆಲ್ಲ ಬದಿಗಿರಿಸಿ ತಂದೆ ತಾಯಿಂದರ ಮಾತನ್ನು ಉಳಿಸಬೇಕು. ಋಷಿಮುನಿಗಳೆಲ್ಲ ಬಂದು ಪ್ರಾರ್ಥನೆ ಮಾಡಿಕೊಂಡರು, ಆ ರಾವಣನಿಂದ ನಮಗೆ ಜಗತ್ತಿಗೆ ಇಷ್ಟು ಪೀಡೆ ಆಗ್ತಾ ಇದೆ. ಹೇಳಿ ಕೇಳಿ ರಾವಣ ಮೂರು ಲೋಕ ಕೂಡ ಅಳುವ ಹಾಗೆ ಮಾಡಿದವ, ಅವನನ್ನು ನಿವಾರಿಸು. ತನ್ನ ಸುಖ ಸಂತೋಷವನ್ನೆಲ್ಲ ಬದಿಗಿರಿಸಿ ಕಾಡಿಗೂ ಹೊಕ್ಕ ದುಷ್ಟರನ್ನೆಲ್ಲ ಸಂಹಾರ ಮಾಡ್ತಾ ಬಂದ. ರಾವಣ ತನ್ನ ಸ್ವಾರ್ಥಕ್ಕೋಸ್ಕರ ಯಾರಲ್ಲಿ ಏನು ಒಳ್ಳೆ ಒಳ್ಳೆ ಸೊತ್ತುಗಳಿದ್ದಾವೋ ಅವೆಲ್ಲವೂ ನನ್ನ ಮನೇಲಿ ಇರಬೇಕು, ಅಂತಹದನ್ನು ಬೇರೆ ಸಂಪಾದಿಸಲಿ ಇಲ್ಲ, ಅಲ್ಲಿಂದ ಹೇಳ್ಕೊಂಡ್ ಬರಬೇಕು. ರಾಮನ ಮಡದಿಯನ್ನು ಕೂಡ ತಾನು ಹೇಳ್ಕೊಂಡು ಬಂದ, ನನಗೆ ಬೇಕು ಅಂತ ಹೇಳ್ಕೊಂಡು. ನಮ್ಮ ಮಕ್ಕಳಿಗೆ ರಾಮ ಆದರ್ಶ ಆಗಬೇಕು, ರಾವಣ ಆದರ್ಶ ಆಗಬೇಕು? ನಮ್ಮ ಮಕ್ಕಳಿಗೆ ರಾಮನ ಆದರ್ಶ ಬೇಕು, ರಾವಣನ ಆದರ್ಶ ಬೇಕು? ಇವತ್ತು ನಾವು ಸಮಾಜದಲ್ಲಿ ಏನ್ ಕಾಣ್ತಾ ಇದ್ದೇವೆ? ಇವತ್ತು ನಾವು ಸಮಾಜದಲ್ಲಿ ಏನ್ ಕಾಣ್ತಾ ಇದ್ದೇವೆ? ರಾಮನ ಆದರ್ಶವನ್ನು ಕಾಣ್ತಾ ಇದ್ದೇವೋ, ರಾವಣನ ಆದರ್ಶವನ್ನು ಕಾಣ್ತಾ ಇದ್ದೇವೆ? ಯಾಕೆ ಹೀಗಾಯಿತು? ಯಾಕೆಂತಂದ್ರೆ ನಾವು ನಮ್ಮ ಮಕ್ಕಳನ್ನು ಹೇಗೆ ಬೆಳೆಸಿದ್ದೇವೆ? ನಾವು ಸಂಸ್ಕಾರವನ್ನು ರೂಢಿಸಿಕೊಳ್ಬೇಕು, ಮಕ್ಕಳಿಗೆ ತೋರಿಸಿಕೊಡ್ಬೇಕು. ಉಪದೇಶಿಸಿದ್ರೆ ಸಾಲದು. ದೇವಸ್ಥಾನಕ್ಕೆ ಹೋಗುವಾಗ ಮಗುವನ್ನು ಕರ್ಕೊಂಡು ಹೋದ್ರೆ ಸಾಕು, ತಾನೂ ಬರತ್ತೆ, ತಾನೂ ಪ್ರದಕ್ಷಿಣೆ ನಮಸ್ಕಾರ ಮಾಡತ್ತೆ, ತಾನೂ ತೀರ್ಥ ಪ್ರಸಾದ ತಗೊಳತ್ತೆ. ದೇವಸ್ಥಾನದ ಹೊರಗೆ ನಾವು ನಿಂತ್ಕೊಂಡು ಮಗು ದೇವಸ್ಥಾನದೊಳಗೆ ಹೋಗಿ ಪ್ರದಕ್ಷಿಣೆ ನಮಸ್ಕಾರ ಮಾಡಿ ಬಾ ಅಂತ ಹೇಳಿದ್ರೆ ನಾ ಯಾಕೆ ಮಾಡಬೇಕು ಅಂತ. ಮಕ್ಕಳಿಗೆ ಪ್ರತ್ಯೇಕ ಹೇಳಬೇಕಾದಿಲ್ಲ, ನಾವು ರೂಢಿಸಿಕೊಳ್ಬೇಕು. ಮಕ್ಕಳು ತಾನೇ ತಾನಾಗಿ ಹಿರಿಯರನ್ನು ನೋಡಿ ಕಲ್ತುಕೋತಾರೆ. ಒಂದು ಎರಡು ಮೂರು ತಲೆಮಾರಿನ ಹಿಂದಿನ ಮಂದಿಯನ್ನು ಗಮನಿಸಿ. ಮಕ್ಕಳಿಗೆ ಸಂಸ್ಕಾರವನ್ನು ಎಲ್ಲಿಂದ ಕೊಡಬೇಕು? ನಾಮಕರಣದಿಂದ ಪ್ರಾರಂಭ ಆಗಬೇಕು, ನಾಮಕರಣದಿಂದ ಪ್ರಾರಂಭ ಆಗಬೇಕು. ಎರಡೂ ತಲೆಮಾರಿನ ಹಿಂದೆ ನೋಡಿ, ಮಕ್ಕಳಿಗೆ ಹೆಸರಿಡ್ತಾ ಇದ್ದ ಕ್ರಮ ಹೇಗೆ, ಏನು ಹೆಸರುಗಳನ್ನು ಇಡ್ತಾ ಇದ್ರು?
ಇವತ್ತು ಕ್ರಮೇಣ ಅದು ಬದಲಾಗ್ತಾ ಬಂದು ಇವತ್ತು ಎರಡು ಅಕ್ಷರ ಆದ್ರೆ ಸಾಕು, ಶಾರ್ಟ್ ಆಗಿರ್ಬೇಕು. ಎರಡು ಅಕ್ಷರ. ಆ ಅಕ್ಷರಕ್ಕೆ ಏನು ಅರ್ಥ ಕೇಳಿದ್ರೆ, ಮೀನಿಂಗ್ ಏನು ಕೇಳಿದ್ರೆ ಗೊತ್ತಿಲ್ಲ. ಅಂತಹದ್ದು ಎರಡು ಅಕ್ಷರ. ನಾಳೆ ಇನ್ನು ಮುಂದೆ ABCD ಅಂತ ಆಗ ಹೋದ್ರು ಕೂಡ ಆಶ್ಚರ್ಯ ಏನಿಲ್ಲ. ಇಲ್ಲ ಜೈಲಲ್ಲಿ ಕೈದಿಗಳಿಗೆ ಕೊಟ್ಟ ಹಾಗೆ 1 2 3 ನಂಬರ್ ಕೊಟ್ಟರು ಕೂಡ ಆಶ್ಚರ್ಯ ಇಲ್ಲ. ಫ್ಯಾಷನ್ ಇದೇ. ನಾವು ಯಾರನ್ನು ಪರಕೀಯರು ಅಂತ ಹೇಳ್ತಾ ಇದ್ದೇವೆ, ವಿಮತೀಯರು ಅಂತ ಹೇಳ್ತಾ ಇದ್ದೇವೆ, ಅಲ್ಲಿ ಗಮನಿಸಿ. ಇಂತಹ ವಿರೂಪಗೊಂಡ ಹೆಸರಿದೆಯೇ? ಅವರ ಆಚಾರ ವಿಚಾರಗಳಿಗೆ, ಅವರ ಇತಿಹಾಸಕ್ಕೆ ಅನುಗುಣವಾಗಿರುವ ಹೆಸರು ನಮ್ಮ ಮಕ್ಕಳಿಗೆ ಇಡ್ತಾ ಇದ್ದಾರೆ. ನಮ್ಮ ಕಡೆಗೆ ನಮ್ಮ ಸಾಹಿತ್ಯದಲ್ಲಿ ಏನು ಹೆಸರಿಗೆ ಕೊರತೆ? ನಮ್ಮಲ್ಲಿ ಒಬ್ಬರಲ್ಲ ಇಬ್ಬರಲ್ಲ, ಸಾವಿರಾರು ಮಂದಿ ದೇವತೆಗಳು. ಪ್ರತಿಯೊಬ್ಬ ದೇವತೆಯೂ ಕೂಡ ಸಹಸ್ರನಾಮ ಅರ್ಚನೆ, ಸಹಸ್ರನಾಮಗಳು. ನಮ್ಮ ಸಂಸ್ಕೃತಿಯನ್ನು ಸಾರುವ ಸಾಹಿತ್ಯಗಳು ಒಂದಲ್ಲ ಎರಡಲ್ಲ, 18 ಪುರಾಣಗಳು, 4 ವೇದಗಳು, ಉಪನಿಷತ್ತುಗಳು, ಮಹಾಭಾರತ, ಇವುಗಳಲ್ಲಿ ಬರುವ ಯಾವುದೇ ಒಂದು ಹೆಸರನ್ನೆತ್ತಿ ಮಗುವಿಗಿಟ್ಟರು ಕೂಡ, ಯಾವುದೇ ಒಂದು ಹೆಸರು ಇಂತಹ ಸಾಹಿತ್ಯದಲ್ಲಿ ಬರುವ ಇತಿಹಾಸಕ್ಕೆ ಸಂಬಂಧಪಟ್ಟಂತಹ ಒಂದು ಹೆಸರನ್ನು ಮಗುವಿಗಿಟ್ಟರೆ ನಾಳೆ ದಿವಸ ಮಗು ನನ್ನ ಹೆಸರಿನ ಅರ್ಥ ಏನು, ಯಾರ ಹೆಸರು ನನಗೆ ಇಟ್ಟಿದ್ದಾರೆ ಅಂತ ಹೇಳ್ಕೊಂಡು ಹುಡುಕ್ಲಿಕ್ಕೆ ಹೋದರೂ ಕೂಡ ವಿಪುಲವಾದ ಸಾಹಿತ್ಯ ತೆರೆದುಕೊಳ್ಳತ್ತೆ. ಯಾವ ಆ ಸಾಹಿತ್ಯದಲ್ಲಿ ನಮ್ಮ ದೇಶದ ನಮ್ಮ ಸನಾತನ ಸಂಸ್ಕೃತಿ ಅಡಕವಾಗಿದೆ. ಮಕ್ಕಳಿಗೆ ಸಂಸ್ಕೃತಿಯ ಪರಿಚಯ ನಾವು ಮಾಡಿಸಿಕೊಡ್ತಾ ಇಲ್ಲ. ಇಡೋ ಹೆಸರನ್ನು ಕೂಡ ಅರ್ಥಶೂನ್ಯವಾದ ಹೆಸರನ್ನಿಟ್ಟು ನಾಳೆ ಇದ್ದ ಒಂದು ದಾರಿಯನ್ನು ಕೂಡ ನಾವು ಬಂದ್ ಮಾಡಿಬಿಟ್ಟ ಹಾಗಾಯ್ತು. ಈಗಲೂ ಕಾಲ ಮಿಂಚಿಲ್ಲ, ಮಕ್ಕಳಿಗೆ ಪುನರ್ನಾಮಕರಣ ಮಾಡೋಣ, ಪುನರ್ನಾಮಕರಣ ಮಾಡೋಣ, ಒಳ್ಳೆ ಹೆಸರು ನೀಡೋಣ. ಇಲ್ಲ, ಆ ಹಳೆ ಹೆಸರು ಕರೆದು ಕರೆದು ರೂಢಿಯಾಗಿ ಹೋಗಿದೆ, ಫೈಲಲ್ಲಿ ಇನ್ನು ದಾಖಲೆಗಳೆಲ್ಲ ಅದೇ ಇದೆ, ಇರಲಿ, ಅಲ್ಲಿ ಬೇಕಾದ್ರೆ ಏನ್ ಬೇಕಾದ್ರೆ ಇರಲಿ. ಒಂದು ದೇವಸ್ಥಾನಕ್ಕೆ ಹೋಗ್ತೇವೆ, ಪೂಜೆ ಮಾಡಿಸ್ತೇವೆ, ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಮಾಡಿಸ್ತೇವೆ. ಈ ಹೊತ್ತಿಗೂ ಕೂಡ ಆ ಅರ್ಥಶೂನ್ಯವಾದ ಯಾವುದೊಂದು ಎರಡು ಅಕ್ಷರಗಳನ್ನೇ ಹೆಸರು ಅಂತ ಹೋಗಬೇಕು. ಮನೆಯಲ್ಲಿ ಪೂಜೆ ಪುರಸ್ಕಾರ ಮಾಡುವಾಗಲಾದರೂ ಕೊನೆ ಹೊತ್ತಿಗೆ ಒಂದು ಒಳ್ಳೆ ಹೆಸರು ಇರಲಿ.
ಇದು ಸಾಮೂಹಿಕ ಒಂದು ಆಂದೋಲನ ರೂಪದಲ್ಲಿ ನಡೆಯಬೇಕು. ಸಾಮೂಹಿಕ ಒಂದು ಆಂದೋಲನ ರೂಪದಲ್ಲಿ ನಡೆಯಬೇಕು. ನಾವು ಹೀಗೆ ಮಕ್ಕಳಿಗೆ ಸಂಸ್ಕೃತಿಯನ್ನು ಕಲಿಸಿಲ್ಲ ಅಂತಂದ್ರೆ, ನಾವು ಕಣ್ಣೆದುರೇ ನೋಡ್ತಾ ಇದ್ದೇವೆ, ನಮ್ಮ ಮಕ್ಕಳು ನಾನಾ ಆಸೆ ಆಮಿಷಗಳು ಅಥವಾ ಒತ್ತಡಗಳಿಗೂ ಬಲಿಯಾಗಿ ನಮ್ಮ ಸಂಸ್ಕೃತಿಯಿಂದ ಎಲ್ಲೋ ಹೋಗ್ತಾ ಇದ್ದಾರೆ. ನಾವು ಒಳ್ಳೆ ಹೆಸರನ್ನಿಟ್ಟಿಲ್ಲ, ಮಕ್ಕಳಿಗೆ ಸಂಸ್ಕೃತಿಯನ್ನು ಕಲಿಸಿಲ್ಲ, ನಮ್ಮ ಸಂಸ್ಕೃತಿಯನ್ನು ಬಿಟ್ಟು ಹೊರಗೆ ಹೋಗಿ ತಮ್ಮ ಹೆಸರನ್ನು ತಾವು ಬದಲಿಸ್ಕೋತಾ ಇದ್ದಾರೆ. ತಮ್ಮ ಹೆಸರನ್ನು ತಾವು ಬದಲಿಸಿಕೊಂಡು ಇನ್ನೆಲ್ಲ ಓಡಿ ಹೋಗ್ತಾ ಇದ್ದಾರೆ. ಬೇಕು ಅದು. ಅದಕ್ಕೆ ಮುಂಚಿತವಾಗಿ ನಾವು ಎಚ್ಚರಗೊಳ್ಳೋಣ, ಮಕ್ಕಳಿಗೆ ಒಳ್ಳೆಯ ಹೆಸರು ನೀಡೋಣ, ಮಕ್ಕಳಿಗೆ ಉದಾತ್ತವಾದ ಸಂಸ್ಕೃತಿ ಪರಿಚಯ ಮಾಡಿಸೋಣ. ಇವತ್ತು ನಾವು ಒಂದಲ್ಲ ಎರಡಲ್ಲ, 500 ವರ್ಷಗಳ ಹೋರಾಟದ ಫಲವಾಗಿ ರಾಮ ಮಂದಿರವನ್ನು ನಾವು ಕಟ್ಟಿದ್ದೇವೆ. ರಾಮ ಮಂದಿರವನ್ನು ಕಟ್ಟಿದ್ದೇವೆ. ಇಲ್ಲ, ಒಂದು ಕಾಲಕ್ಕೆ ಇದು ಆಗು ಹೋಗುವ ಮಾತೇ ಅಲ್ಲ ಅಂತ ಅಂದುಕೊಂಡಿದ್ದಂತಹ ಕಾರ್ಯವನ್ನು ಕೂಡ 2-3 ವರ್ಷಗಳಲ್ಲಿ ಸಾಧಿಸೇ ಬಿಟ್ವಿ, ಸಾಧಿಸೇ ಬಿಟ್ವಿ. ಇನ್ನು ನಮ್ಮ ಜವಾಬ್ದಾರಿ ಮುಗಿಯಿತು. ಇಲ್ಲ, ಹಿಂದೆಂದಿಗಿಂತ ಜವಾಬ್ದಾರಿ ಈಗ ಹೆಚ್ಚಿತು. ಯಾಕೆ? ಇವತ್ತಿಗೆ ಮಂದಿರ ಕಟ್ಟುವುದು ದೊಡ್ಡ ಕೆಲಸ ಅಲ್ಲ, ಮಂದಿರ ಕಟ್ಟೋದು ದೊಡ್ಡ ಕೆಲಸ ಅಲ್ಲ, ಮಂದಿರವನ್ನು ಮಂದಿರವನ್ನಾಗಿ ಉಳಿಸಿಕೊಳ್ಳೋದು ದೊಡ್ಡ ಕೆಲಸ. ಮಂದಿರವನ್ನು ಮಂದಿರವನ್ನಾಗಿ ಉಳಿಸ್ಕೋಬೇಕು. ಎಷ್ಟು ವರ್ಷ? 100, 200, 1000 ಅಲ್ಲ, ಕೇವಲ 100-200 ವರ್ಷ ಅಂತಾದ್ರೆ ಇಷ್ಟು ನಾವು ಹರಸಾಹಸ ಪಡಬೇಕಿತ್ತು ಯಾಕೆ, ಕಷ್ಟಪಡಬೇಕಿತ್ತು ಯಾಕೆ? 500 ವರ್ಷಗಳ ಹೋರಾಟ ಯಾಕೆ ಬೇಕಿತ್ತು? ಇಲ್ಲ, ಇನ್ನು ಮುಂದೆ ಅದು ಆಜನ್ಮಾರ್ಗವಾಗಿ ರಾಮ ಮಂದಿರ ರಾಮ ಮಂದಿರವಾಗಿಯೇ ಉಳಿಬೇಕು. ಆಜನ್ಮಾರ್ಗವಾಗಿ ರಾಮ ಮಂದಿರ ರಾಮ ಮಂದಿರವಾಗಿ ಉಳಿಬೇಕು ಅಂತಂದ್ರೆ ಈ ಭರತಖಂಡದಲ್ಲಿ ಈ ಸನಾತನ ಸಂಸ್ಕೃತಿ ಅದು ಬಹುಸಂಖ್ಯಾತವಾಗಿ ಉಳಿದ್ರೆ ಮಾತ್ರ ಮಂದಿರ ಮಂದಿರವಾಗಿ ಉಳಿಯುತ್ತೆ. ನಾವು ನೀವು ಉಳಿಯಲ್ಲ, ಮತ್ತೆ ಯಾರು ಮಂದಿರ ಮಂದಿರನಾಗಿ ಉಳಿಸ್ಕೊಳ್ಬೇಕಾದದ್ದು? ನಮ್ಮ ಮುಂದಿನ ಸಂತತಿ, ನಮ್ಮ ಮುಂದಿನ ಪರಂಪರೆ ಅದು ಉಳಿಸ್ಕೊಳ್ಬೇಕಾದದ್ದು. ಅದು ಉಳಿಸ್ಕೊಳ್ಬೇಕು ಅಂತಿದ್ರೆ ಈ ನೆಲದಲ್ಲಿ ನಮ್ಮ ಮಕ್ಕಳು ನಮ್ಮ ಮಕ್ಕಳಾಗಿ ಸನಾತನ ಸಂಸ್ಕೃತಿಯನ್ನು ಒಪ್ಪಿಕೊಂಡ ಅಪ್ಪಿಕೊಂಡ ಬಹುಸಂಖ್ಯಾತರಾಗಿ ಉಳಿದ ಕಾಲಕ್ಕೆ ಮಾತ್ರ ಮಂದಿರ ಮಂದಿರವಾಗಿ ಉಳಿಯುತ್ತೆ. ಹಾಗೆ ನಮ್ಮ ಸಂತತಿಯನ್ನು ಬೆಳೆಸಬೇಕಾದ ದೊಡ್ಡ ಜವಾಬ್ದಾರಿ ನಮ್ಮ ಮೇಲೆ ಇದೆ, ಅದು ನಮ್ಮ ಮೇಲೆ ಇದೆ.
ನಮ್ಮ ಮಕ್ಕಳನ್ನು ಹಾಗೆ ಸಿದ್ಧಪಡಿಸೋಣ. ಮಕ್ಕಳಿಗೆ ಉದಾತ್ತ ಸಂಸ್ಕೃತಿಯನ್ನು ಬೆಳೆಸೋಣ. ರಾಮನ ವ್ಯಕ್ತಿತ್ವವನ್ನು ಮಕ್ಕಳಲ್ಲಿ ತುಂಬೋಣ. ರಾಮ ತೋರಿಸಿದ ಆದರ್ಶ ಎಂತಹದ್ದು! ಒಂದು ಪ್ರಸಂಗ ರಾಮಾಯಣದಲ್ಲಿ, ಯುದ್ಧ ಎಲ್ಲ ಮುಗಿದೋಯಿತು, ರಾವಣನ ಯುದ್ಧ ಮುಗಿದೋಯ್ತು, ಸಂಹಾರ ಆಗೋಯಿತು. ಇನ್ನೇನು ಇವಾಗ ಪುಷ್ಪಕ ವಿಮಾನವನ್ನು ಏರಿಕೊಂಡು ಅಯೋಧ್ಯೆಗೆ ಹೋಗಬೇಕು. ಅಷ್ಟು ಹೊತ್ತಿಗೆ ಲಕ್ಷ್ಮಣ ಬಂದು ಒಂದು ಮಾತನ್ನು ಹೇಳ್ತಾನೆ, ಅಣ್ಣ, ನಾವು ಅಯೋಧ್ಯೆಗೆ ಹೋಗುವುದು ಬೇಡ, ಮತ್ತೆ ಇಲ್ಲೇ ಇದ್ದು ಬಿಡೋಣ. ಯಾಕೆ? ನೋಡು, ಸುವರ್ಣಮಯವಾದ ಲಂಕೆ, ನಗರವೇ ಸುವರ್ಣಮಯವಾದದ್ದು, ವಿಶ್ವಕರ್ಮನಿಂದ ನಿರ್ಮಿತವಾಗಿರುವಂತಹ ನಗರ ಸುವರ್ಣಮಯವಾದದ್ದು. ನಮ್ಮ ಅಯೋಧ್ಯೆ ಹೀಗಿಲ್ಲ, ಸುವರ್ಣಮಯವಾಗಿಲ್ಲ. ಹಾಗಾಗಿ ನಾವು ಇಲ್ಲೇ ಇದ್ಬಿಡೋಣ. ಇದನ್ನೇ ರಾಜಧಾನಿಯನ್ನಾಗಿ ಮಾಡಿಕೊಳ್ಳಬೇಕಾದ್ರೆ ಅಯೋಧ್ಯೆ ಮಾಡೋಣ, ಇದನ್ನೇ ರಾಜಧಾನಿಯನ್ನಾಗಿ ಮಾಡಿಕೊಳ್ಳೋಣ. ಈ ಹೊತ್ತಿಗೆ ರಾಮನಾಡಿದ ಮಾತು, ಅಪಿ ಸ್ವರ್ಣಮಯೀ ಲಂಕಾ ನಮೇ ಲಕ್ಷ್ಮಣ ರೋಚತೆ, ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ, ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ತಮ್ಮ, ಸುವರ್ಣಮಯವಾದ ಲಂಕೆಯನ್ನಲ್ಲ, ನನ್ನ ಮುಂದೆ ಎರಡು ಆಯ್ಕೆಗಳನ್ನಿಡೋದು. ರಾಮ, ನಿನಗೆ ನಿಮ್ಮ ಅಮ್ಮ ಬೇಕೋ ಸ್ವರ್ಗ ಬೇಕೋ, ಎರಡರಲ್ಲಿ ಒಂದನ್ನು ಆಯ್ಕೋಬೇಕು. ನಿನಗೆ ನಿನ್ನ ಮಾತೃಭೂಮಿ ಬೇಕೋ ಸ್ವರ್ಗ ಬೇಕೋ, ಎರಡರಲ್ಲಿ ಒಂದನ್ನು ಆಯ್ಕೋಬೇಕು. ಯಾವುದನ್ನು ಆಯ್ಕೋತಿ? ರಾಮ ಅಂತಾನೆ, ಇಂಥ ಆಯ್ಕೆ ನನ್ನ ಮುಂದೆ ಯಾರಾದರೂ ಇಟ್ಟದ್ದಾದರೆ ನಾನು ನನ್ನ ಅಮ್ಮನನ್ನು ಆಯ್ದುಕೊಳ್ತೇನೆ ಹೊರತು ಸ್ವರ್ಗವನ್ನಲ್ಲ, ನಾನು ನನ್ನ ಮಾತೃಭೂಮಿಯನ್ನು ಆಯ್ದುಕೊಳ್ತೇನೆ ಹೊರತು ಸ್ವರ್ಗವನ್ನಲ್ಲ. ನನ್ನ ಮಾತೆಯ ಮುಂದೆ, ನನ್ನ ಮಾತೃಭೂಮಿಯ ಮುಂದೆ ಸ್ವರ್ಗ ಏನೇನೂ ಅಲ್ಲ. ಈ ಮಾತಿನ ಮೂಲಕ ಶ್ರೀರಾಮಚಂದ್ರ ನಮ್ಮ ನಿಮಗೆ ಪಾಠ ಕಲಿಸಿದ ನಮ್ಮ ಮಾತೆಯರ ಮೇಲೆ, ನಮ್ಮ ಮಾತೃಭೂಮಿಯ ಮೇಲೆ, ನಮ್ಮ ದೇಶದ ಮೇಲೆ ನಮಗಿರಬೇಕಾಗಿರುವ ಭಕ್ತಿ ಗೌರವ ಅದು ಎಷ್ಟರ ಮಟ್ಟಿನದ್ದು ಅನ್ನೋದನ್ನು ಶ್ರೀರಾಮಚಂದ್ರ ತೋರಿಸಿಕೊಟ್ಟ. ಹಾಗಾಗಿ ರಾಮಭಕ್ತಿ ಬೇರೆ ಅಲ್ಲ, ರಾಮಭಕ್ತಿ ಬೇರೆ ಅಲ್ಲ, ದೇಶಭಕ್ತಿ ಬೇರೆ ಅಲ್ಲ, ರಾಮಭಕ್ತಿ ಬೇರೆ ಅಲ್ಲ, ದೇಶಭಕ್ತಿ ಬೇರೆ ಅಲ್ಲ. ರಾಮನ ಹತ್ರ ಹೋದಾಗ ಏನಾದರೂ ಸೇವೆ ಮಾಡಬೇಕು ಅಂತ ನಾವು ಬಯಸ್ತೇವೆ. ದೇವರಿಗೆ ಏನಾದರೂ ಸೇವೆ ಮಾಡಬೇಕು. ಏನ್ ಮಾಡ್ತೇವೆ? 100, 200, 1000 ರೂಪಾಯಿ ಕಾಣಿಕೆ ಹಾಕಿ ಬರ್ತೇವೆ. ಬೇರೆ ಏನ್ ಮಾಡ್ತೇವೆ? ಅಲ್ಲ, ಅದು ಮಾಡಿ, ಅದು ಸಾಲ.
ದೇಶಭಕ್ತಿಯೇ ರಾಮಭಕ್ತಿ, ದೇಶ ಸೇವೆಯೇ ರಾಮನ ಸೇವೆ. ದೇಶ ಸೇವೆ ಮಾಡಿದಾಗ ರಾಮ ಸೇವೆ ಪರಿಪೂರ್ಣ ಆಗತ್ತೆ. ಏನ್ ದೇಶ ಸೇವೆ ಮಾಡಬೇಕು? ರಾಮನ ವ್ಯಕ್ತಿತ್ವವನ್ನು ತೋರಿಸ್ತಾರೆ. ರಾಮನಿಗೆ ಖುಷಿಯಾಗುವ ಕೆಲಸವನ್ನು, ಸೇವೆ ನಾವು ಮಾಡಬೇಕು ತಾನೇ. ರಾಮಾಯಣ ತೆಗೆದು ನೋಡಿ, ಪ್ರಾರಂಭದಲ್ಲಿ ಮೊದಲನೇ ಅಧ್ಯಾಯದಲ್ಲಿ ರಾಮನ ವ್ಯಕ್ತಿತ್ವ ಒಂದಿಷ್ಟು ಒಂದು 10 20 ಶ್ಲೋಕಗಳ ಮೂಲಕ ವರ್ಣಿಸ್ತಾರೆ. ರಾಮನ ಗುಣಗಳನ್ನು ವರ್ಣಿಸ್ತಾ ಇದ್ದಾರೆ. ರಾಮ ಹೇಗಿದ್ದ? ಪ್ರಜಾನಾಂಚ ಹಿತೇ ರತಃ, ಪ್ರಜಾನಾಂಚ ಹಿತೇ ರತಃ, ಪ್ರಜೆಗಳ ಹಿತದಲ್ಲಿ ಆಸಕ್ತನಾಗಿದ್ದ. ಊರೊಳಗೆ, ದೇಶದೊಳಗೆ ಯಾರಿಗಾದ್ರೂ ಕುಟುಂಬದಲ್ಲಿ ಏನಾದರೂ ದುಃಖ ಆಯಿತು ಅಂತಂದ್ರೆ ತನಗೇ ಆದ ದುಃಖ ಅಂತ ಭಾವಿಸಿಕೊಂಡು ಅಷ್ಟು ದುಃಖಿಸ್ತಾ ಇದ್ದ. ಪ್ರಜೆಗಳ ಮನೆಯ ಒಳಗೆ ಹಬ್ಬ ಉತ್ಸವ ನಡೆಯಿತು ಅಂತಂದ್ರೆ ತಾನು ಸಂತೋಷ ಪಡ್ತಾ ಇದ್ದ. ಇದು ರಾಮನ ವ್ಯಕ್ತಿತ್ವ. ಇವತ್ತು ರಾಮನ ತಂದು ಕೂಡಿಸಿದ್ದೇವೆ. ದೇಶದಲ್ಲಿ ಎಲ್ಲೇ ಒಂದು ಕಡೆ ಯಾವುದೋ ಒಬ್ಬ ವ್ಯಕ್ತಿ ರಾಮದೇವರಿಗೆ ಇಷ್ಟು ವೈಭವದ, ಇಷ್ಟು ದೊಡ್ಡ ಅರಮನೆ ನಿರ್ಮಾಣ ಆಗಿದೆ, ನನಗೆ ಕುತ್ಕೊಳ್ಳಿಕ್ಕೆ ಒಂದು ಪುಟ್ಟ ಗುಡಿಸಲೂ ಇಲ್ಲ ಅಂತ ಭಾವನೆಯಿಂದ ಕೊರಗಿದ ಅಂತಂದ್ರೆ ರಾಮನಿಗೆ ಸಂತೋಷ ಆದೀತೆ, ರಾಮನಿಗೆ ಸಂತೋಷ ಆದೀತೆ. ಹಾಗಾದ್ರೆ ರಾಮನು ಖುಷಿ ಪಡುವ ರೀತಿಯಲ್ಲಿ ದೇಶ ಸೇವೆ ಮಾಡಬೇಕು. ಏನು ಮಾಡಬೇಕು? ಬದುಕಿನಲ್ಲಿ ಒಂದು ಬಾರಿ ಒಂದು 10 ಲಕ್ಷದಷ್ಟು ಖರ್ಚು ಮಾಡುವ ಸಾಮರ್ಥ್ಯ ನಮಗಿದೆ ಅಂತಂದದ್ದಾದರೆ, ಅನೇಕ ಮಂದಿ ಇದ್ದಾರೆ, ಭೂಮಿ ಇದೆ, ಮನೆ ಕಟ್ಟಿಕೊಳ್ಳುವ ಸಾಮರ್ಥ್ಯ ಇಲ್ಲ. 7-8 ಲಕ್ಷದಲ್ಲಿ ಪುಟ್ಟ ಮನೆ ನಿರ್ಮಾಣ ಮಾಡಿಕೊಳ್ಳಲಿಕ್ಕೆ ಬರುತ್ತೆ, ಸುಂದರವಾದ ಮನೆ ನಿರ್ಮಾಣ ಮಾಡಿಕೊಳ್ಳಲಿಕ್ಕೆ ಬರುತ್ತೆ. ಯಾರನ್ನು ಆಯ್ದುಕೊಳ್ಬೇಕು ನಮಗೇ ಬಿಟ್ಟದ್ದು. ನಮ್ಮ ಊರೊಳಗೆ, ನಮ್ಮ ಸುತ್ತಮುತ್ತ, ನಮ್ಮ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡೋರಿರಬಹುದು, ನಮ್ಮ ಕಂಪನಿಯಲ್ಲಿ ದುಡಿಯುವವರಿರಬಹುದು, ಪ್ರಾಮಾಣಿಕನಾಗಿ ದುಡಿತಾ ಇದ್ದಾರೆ ಅಂತಂದ್ರೆ ಒಂದು ಪುಟ್ಟ ಮನೆ ನಿರ್ಮಾಣ ಮಾಡಿಕೊಳ್ಳೋಣ. ಇದು ನಾವು ಕೊಟ್ಟದ್ದಲ್ಲ, ಅವನಿಗೆ ಹೇಳೋಣ, ಇದು ರಾಮದೇವರು ಕೊಟ್ಟದ್ದು. ರಾಮದೇವರ ಹತ್ರ ಹೋದಾಗ ಹೇಳೋಣ, ದೇವರೇ ನಿನ್ನ ಹೆಸರು ಹೇಳಿಕೊಂಡು ಇಂಥ ಒಂದು ಒಳ್ಳೆಯ ಕೆಲಸ ಮಾಡಿದೆ, ಇದು ನಿನ್ನ ಸೇವೆ, ಇದು ನಿನ್ನ ಸೇವೆ. ಲೈಫ್ ಒಂದು ಒನ್ ಟೈಮ್. ನಮ್ಮ ವೈವಾಹಿಕ ಜೀವನದ ಗೋಲ್ಡನ್ ಜುಬ್ಲಿ, ಸಿಲ್ವರ್ ಜುಬ್ಲಿ ಎಷ್ಟು ಖರ್ಚು ಮಾಡ್ತೇವೆ? 60ನೇ ಶಾಂತಿ, 80ನೇ ಶಾಂತಿಯಿಂದ ಎಷ್ಟು ಖರ್ಚು ಮಾಡ್ತೇವೆ? ಮಕ್ಕಳ ಮದುವೆಗೆ ಅಂತ ಹೇಳಿಕೊಂಡು ನಾವು ಎಷ್ಟು ಖರ್ಚು ಮಾಡ್ತೇವೆ? ಅವುಗಳಲ್ಲಿ ಒಂದು ಪಾಲು, 1% ತೆಗೆದಿಟ್ಟೆ ಉಂಟಾದರೂ ಕೂಡ ಎಷ್ಟು ದೊಡ್ಡ ದೇಶ ಸೇವೆ ಆಗುತ್ತೆ, ಎಷ್ಟು ದೊಡ್ಡ ದೇಶ ಸೇವೆ ಆಗುತ್ತೆ, ಎಷ್ಟು ದೊಡ್ಡ ರಾಮನ ಸೇವೆ ಆಗುತ್ತೆ.
ದೇಶದ ಉದ್ದಗಲಕ್ಕೆ, ದೇಶದ ಉದ್ದಗಲಕ್ಕೆ ಈ ರೀತಿ ನಾವು ದೇಶ ಸೇವೆಗೆ, ರಾಮ ಸೇವೆಗೆ ಕೈ ಜೋಡಿಸಿದೆವು ಅಂತಂದ್ರೆ ರಾಮರಾಜ್ಯ ಆಗಲಿಕ್ಕೆ ಎಷ್ಟು ಹೊತ್ತು ಬೇಕು? ರಾಮನಿಗೊಂದು ಗುಡಿ ಕಟ್ಟಿಸಿಕೊಡುವುದೇ ನಮ್ಮದು ದೊಡ್ಡ ಕೆಲಸವು. ದೇಶದೊಳಗೆ ಎಷ್ಟು ರಾಮ ಮಂದಿರಗಳಿಲ್ಲ, ಎಷ್ಟು ರಾಮ ಮಂದಿರಗಳಿಲ್ಲ. ಹಾಗಾದ್ರೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಯಾಕೆ ಬೇಕು? ಇದು ಕೇವಲ ರಾಮ ಮಂದಿರ ಅಲ್ಲ, ರಾಮ ಮಂದಿರದಿಂದ ರಾಮರಾಜ್ಯದ ಸ್ಥಾಪನೆಗೆ ಮುಂದಾಗಬೇಕು. ರಾಮ ಮಂದಿರದ ಸ್ಥಾಪನೆಯಿಂದ ರಾಮರಾಜ್ಯದ ಸ್ಥಾಪನೆಗೆ ಇದು ಅಡಿಗಲ್ಲಾಗಬೇಕು. ಆವತ್ತು ಒಬ್ಬ ರಾಮ ರಾಜನಾಗಿದ್ದ, ರಾಮರಾಜ್ಯ ಸುಲಭ ಆಗಿ ಹೋಯಿತು. ರಾಮರಾಜ್ಯ ಸುಲಭ ಆಗಿ, ಒಬ್ಬ ರಾಮ ರಾಜನಾಗಿದ್ದಾನೆ, ಅವನ ಆಳ್ವಿಕೆಯಿಂದ ರಾಮರಾಜ್ಯ ಸಿದ್ಧ ಆಯಿತು. ಏನು ರಾಮರಾಜ್ಯ ಅಂತಂದ್ರೆ ಎಲ್ಲಿಯೂ ಕಷ್ಟ, ದುಃಖ, ನೋವು ಇಲ್ಲ, ಎಲ್ಲೆಡೆ ಸಮೃದ್ಧಿ. ಇವತ್ತು ಯಾರು ರಾಜರು? ಇವತ್ತು ರಾಜರೇ ಇಲ್ಲ. ಯಾಕಿಲ್ಲ? ಇವತ್ತು ಪ್ರಜಾರಾಜ್ಯ ಇದೆ. ಇವತ್ತು ಪ್ರಜಾರಾಜ್ಯ, ಪ್ರಜೆಗಳೆಲ್ಲ ರಾಮರಾದ್ರೆ ಮುಗಿದೋಯ್ತು. ಪ್ರಜೆಗಳೆಲ್ಲ ರಾಮರಾದ್ರೆ ಮುಗಿದೋಯ್ತು. ರಾಮರಾಜ್ಯ, ಏನೇನೂ ಕಷ್ಟ ಇಲ್ಲ. ನಾವು ಪ್ರಜೆಗಳು ರಾಮರಾಗುವುದು ಅಂದ್ರೆ ಏನು? ರಾಮನ ವ್ಯಕ್ತಿತ್ವವನ್ನು ನಾವು ಮೈಗೂಡಿಸಿಕೊಂಡ್ರೆ ಮುಗಿತು. ರಾಮನ ವ್ಯಕ್ತಿತ್ವವನ್ನು ನಾವು ಮೈಗೂಡಿಸಿಕೊಳ್ಳೋಣ. ಆ ರಾಮನನ್ನು ಕೇವಲ ಅಲ್ಲಿ ಗುಡಿಯೊಳಗಲ್ಲ, ನಮ್ಮ ಹೃದಯದೊಳಗೂ ಸ್ಥಾಪನೆ ಮಾಡಿಕೊಳ್ಳೋಣ. ನಮ್ಮ ಮಕ್ಕಳ ಹೃದಯದೊಳಗೆ ಆ ರಾಮನನ್ನು ಸ್ಥಾಪನೆ ಮಾಡೋಣ. ರಾಮರಾಜ್ಯ ಆಗಲಿಕ್ಕೆ ಎಷ್ಟು ಹೊತ್ತು ಬೇಕು? ನಾವು ಯಾವತ್ತು ಆ ಟ್ರಸ್ಟ್ನಲ್ಲಿ ವಿಶ್ವಸ್ತ ಮಂಡಳಿಯಲ್ಲಿ ಸೇರಿಕೊಂಡೆವೋ ಅಂದಿನಿಂದ ನಾವು ಈ ಕೆಲಸವನ್ನು ವಿಶೇಷವಾಗಿ ಪ್ರಾರಂಭ ಮಾಡಿದ್ದೇವೆ. ನಾವು ಮಾತ್ರ ಮಾಡಿದ್ದಲ್ಲದೆ ಹೀಗೆ ಹೋದಲ್ಲಿ ಬಂದಲ್ಲಿ 10 ಮಂದಿಗೆ ನಾವು ಹೇಳ್ತೇವೆ. ಉಡುಪಿಯಲ್ಲಿ ಇವತ್ತು 2-3 ವರ್ಷಗಳಲ್ಲಿ ಇಂಥ ಅನೇಕ ಮನೆಗಳ ನಿರ್ಮಾಣ ಆಗಿದೆ, ಅನೇಕ ಮನೆಗಳ ನಿರ್ಮಾಣ ಆಗಿದ್ದಾವೆ. ಒಬ್ಬರಂತೂ ಎಚ್ ಎಸ್ ಶೆಟ್ಟರು ಅಂತ ಹೇಳಿಕೊಂಡು ಹಾಲಾಡಿಯವರು 100 ಮನೆಗಳನ್ನು ಕಟ್ಟಿಕೊಡುವ ಸಂಕಲ್ಪವನ್ನು ಮಾಡಿದ್ದಾರೆ. 100 ಮನೆಗಳನ್ನು ಕಟ್ಟಿಕೊಡ್ತೇನೆ ಸಂಕಲ್ಪ ಮಾತ್ರ ಮಾಡಿದ್ದಲ್ಲ, ಸಂಕಲ್ಪ ಮಾಡಿ ಈ ಹೊತ್ತಿಗೆ ಕಳೆದ ಏಪ್ರಿಲ್ ಅಲ್ಲಿ 14 ಮನೆಗಳು, 17 ಮನೆಗಳನ್ನು ನಿರ್ಮಾಣ ಮಾಡಿ ದಾನ ಮಾಡಾಯಿತು. 17 ಮನೆಗಳನ್ನು ದಾನ ಮಾಡಾಯಿತು. ಏಪ್ರಿಲ್ ಅಲ್ಲಿ 17 ಮನೆಗಳು ದಾನ ಮಾಡಿದ್ರು. ಮೇಯಲ್ಲಿ ನಮ್ಮಿಂದಲೇ ಭೂಮಿ ಪೂಜೆ ಮಾಡಿಸಿಕೊಂಡು ನಮ್ಮ ಮೂಲಕವೇ ಆ 17 ಮನೆಗಳನ್ನು ಕೊಟ್ಟಿದ್ದಾರೆ. ಈಗ ಮತ್ತೆ ಪುನಃ 17 ಮನೆಗಳಿಗೆ ಮೊನ್ನೆ ಶಂಕುಸ್ಥಾಪನೆ ಭೂಮಿ ಪೂಜೆ ಮಾಡಿ ಬಂದಿದ್ದೇವೆ. ಮುಂದಿನ ಜನವರಿ ಹೊತ್ತಿಗೆ ಆ 17 ಮನೆಗಳ ಹಸ್ತಾಂತರವು ನಡೆದು ಹೋಗುತ್ತೆ. ಸಾಮರ್ಥ್ಯ ಇರುವವರಿಗೆ 100 ಮನೆಗಳನ್ನು ಮಾಡಿದ್ದಾರೆ. ಯಾಕೆ ಅಷ್ಟು ಸಾಧ್ಯ ಇಲ್ಲ? ಒಂದೊಂದು ಮನೆಯನ್ನು ಮಾಡಿದವರು ಕೂಡ ಅನೇಕ ಮಂದಿ, ಒಂದೊಂದು ಮನೆ ನಿರ್ಮಾಣ ಮಾಡಿಕೊಟ್ಟವರು ಕೂಡ 7-10 ಲಕ್ಷಗಳಲ್ಲಿ ಕೆಲಸ ನಡೆದು ಹೋಗುತ್ತೆ.
ದುಡ್ಡೇ ಮುಖ್ಯವೂ ಅಲ್ಲ ಇಲ್ಲಿ. ಬ್ರಹ್ಮಾವರದಲ್ಲಿ ಒಬ್ಬ ಮುದುಕಿಯ ಮನೆ ಬಿದ್ದು ಹೋಯಿತು. ಬಿದ್ದು ಹೋದರೆ ಆ ಒಬ್ಬ ಮುದುಕಿ, ಅವಳಿಗೊಬ್ಬ ಮಗ, ಇಬ್ಬರೇ ಇದ್ದಾರೆ ಮನೆಯಲ್ಲಿ. ಪಕ್ಕದ ಮನೆಯವರು ನಮ್ಮ ಮನೆಯಲ್ಲಿ ಉಳ್ಕೊಳ್ಳಿ ಅಂತ ಆಶ್ರಯ ಕೊಟ್ಟರು. ಊರವರೆಲ್ಲ ಒಂದಾದರು. ಸಿಮೆಂಟ್ ವ್ಯಾಪಾರಿ ಸಿಮೆಂಟ್ ಬೇಕಾದನ್ನು ಕೊಟ್ಟ, ಕಲ್ಲಿನ ವ್ಯಾಪಾರಿ ಬೇಕಾದ ಕಲ್ಲನ್ನು ಕೊಟ್ಟ, ಮರಳಿನ ವ್ಯಾಪಾರಿ ಮರಳು ಕೊಟ್ಟ, ಕಬ್ಬಿಣದ ವ್ಯಾಪಾರಿ ಕಬ್ಬಿಣ ಕೊಟ್ಟ. ಕಾಂಟ್ರಾಕ್ಟರ್ ಒಬ್ಬರು ಬಂದರು, ನಾನು ಅದನ್ನು ಮಾಡಿಕೊಟ್ಟೆ ಅಂತ ಅವರು ಮುಂದೆ ಬಂದರು. ತಮ್ಮ ತಮ್ಮ ಬದುಕಿಗೋಸ್ಕರ ಆಯ್ದುಕೊಂಡಂತಹ ವೃತ್ತಿ ಏನಿದೆ ಅಲ್ಲ, ಅದರ ಮೂಲಕವೇ ದುಡಿದರು. ಸುಂದರವಾದ ಮನೆ ನಿರ್ಮಾಣ ಆಯಿತು, ಸುಂದರವಾದ ಪುಟ್ಟ ಮನೆ ನಿರ್ಮಾಣ ಆಯಿತು. ಗೃಹ ಪ್ರವೇಶಕ್ಕೆ ಪುರೋಹಿತರು ಬಂದರು, ನಂದಿದು ರಾಮದೇವರ ಸೇವೆ ಅಂತ ಹೇಳಿದರು. ಕ್ಯಾಟರಿಂಗ್ ಅವರು ಬಂದರು, ಇದು ನಮ್ದು ರಾಮದೇವರ ಸೇವೆ ಅಂತಂದರು. ಪೆಂಡಲ್ ಹಾಕುವ ಬಂದ, ಇದು ರಾಮದೇವರ ಸೇವೆ ಅಂತ ಹೇಳಿದ. ಚಿಕ್ಕಾಸು ಕೂಡ ಖರ್ಚಿಲ್ಲದೆ ಅವರವರ ವೃತ್ತಿಯ ಮೂಲಕ ಸುಂದರವಾದ ಮನೆ ನಿರ್ಮಾಣ ಮಾಡಿ ದಾನ ಮಾಡಿ. ಒಬ್ಬ ಕೂಲಿಯವನಿಗೂ ಕೂಡ ಇಂತಹ ಸೇವೆಯಲ್ಲಿ ಒಂದು ದಿವಸದ ಕೂಲಿ, ಇದೊಂದು ರಾಮದೇವರ ಸೇವೆ ಮಾಡಲಿಕ್ಕೆ ಅವಕಾಶ ಇದೆ. ನಾನೊಬ್ಬ ಅಧ್ಯಾಪಕ, ನನ್ನೊಂದು ಶಿಕ್ಷಣ ಸಂಸ್ಥೆ ಇದೆ, ಹತ್ತಾರು ಮಕ್ಕಳಿಗೆ ಉಚಿತವಾದಂತಹ ಶಿಕ್ಷಣ ಕೊಡಬಹುದು, ಟ್ಯೂಷನ್ ಕೊಡಬಹುದು. ನನ್ನಲ್ಲಿ ಒಂದು ಆಸ್ಪತ್ರೆ ಇದೆ, ನಾನೊಬ್ಬ ವೈದ್ಯ ಇದ್ದೇನೆ, 10 ಮಂದಿಗೆ ಉಚಿತವಾದ ಚಿಕಿತ್ಸೆಯನ್ನು ಕೊಡಬಹುದು. ಹೀಗೆ ಎಲ್ಲರೂ ಕೂಡ ಅವರವರ ವೃತ್ತಿಯ ಒಳಗೇನೆ ಬೇಕಾದ ಹಾಗೆ ರಾಮದೇವರ ಸೇವೆಯನ್ನು ದೇಶ ಸೇವೆ ಮೂಲಕ ಮಾಡಲಿಕ್ಕೆ ಅವಕಾಶ ಇದೆ. ಮಕ್ಕಳಿಗೆ ಸಂಸ್ಕೃತಿ, ದೇಶದಲ್ಲಿ ಯಾವ ಸಂಕಷ್ಟಗಳು ಇರದ ಹಾಗೆ ನೋಡಿಕೊಳ್ಳೋದು. ಎಲ್ಲರೂ ಕೈ ಜೋಡಿಸಿದಂತಾದರೆ ರಾಮರಾಜ್ಯ ನಿರ್ಮಾಣ ಕೂಡ ಏನೇನೇನೇನು ತಡ ಇಲ್ಲ. ರಾಮದೇವರ ಈ ಸಂದೇಶ ನಮಗೆಲ್ಲರಿಗೂ ಕೂಡ ಬದುಕಿನಲ್ಲಿ ಸ್ಫೂರ್ತಿದಾಯಕ ಆಗಲಿ. ಆ ದಾರಿಯಲ್ಲಿ ಬರುವ ಏನೇ ಅಡ್ಡಿಗಳು ವಿಪತ್ತುಗಳಿದ್ದರೂ ಕೂಡ ಆಪದಾಂ ಅಪಹರ್ತಾರಂ ದಾತಾರಂ ಸರ್ವ ಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ ಅಂತ ಹೇಳಿಕೊಂಡು ರಾಮದೇವರನ್ನು ಪ್ರಾರ್ಥಿಸ್ತಾ ಪರಿಸರದ ಎಲ್ಲ ಭಗವದ್ಭಕ್ತರನ್ನು, ರಾಮಭಕ್ತರನ್ನು ಒಂದೆಡೆ ಇವತ್ತು ನಮ್ಮ ಚಾತುರ್ಮಾಸ್ಯ ವ್ರತದ ಅವಧಿಯಲ್ಲಿ ಭೇಟಿಯಾಗಲಿಕ್ಕೆ ತುಂಬ ಸಂತಸವಾಗಿದೆ. ಎಲ್ಲರಿಗೂ ಮತ್ತೊಮ್ಮೆ ರಾಮದೇವರ, ಕೃಷ್ಣದೇವರ ಅನುಗ್ರಹದ ಶ್ರೀರಕ್ಷೆ ಇರಲಿ ಅಂತ ಪ್ರಾರ್ಥಿಸಿ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಎಲ್ಲರೂ.